ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ತುಂಬಾ ಇಷ್ಟ ಆದಂತಹ ಅವಲಕ್ಕಿ ಬಾಳೆಹಣ್ಣಿನ ಪ್ರಸಾದವನ್ನು ಮಾಡಿದ್ದೀನಿ. ಅದು ಯಾವ ರೀತಿ ಅಂತಲೂ ಸಹ ಶೇರ್ ಮಾಡ್ತೀನಿ. ಹಾಗೆ ರಾಯರು ಹೂವಿನ ಪ್ರಸಾದವನ್ನು ಕೊಟ್ಟರು, ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಆಗಿತ್ತು. ನೋಡಿ, ಕೊನೆಯ ತನಕನೂ ನೋಡಿ ಸ್ನೇಹಿತರೆ. ನೋಡಿ, ಒಂದು ಸ್ಪೂನಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿನೂ ಸಹ ತೊಗೋಬಹುದು. ಒಂದು ಸ್ಪೂನ್ ತೊಗೊಂಡು ಸ್ಟವನ್ನು ಹಚ್ಬಿಟ್ಟು ಸಿಮ್ಮಲ್ಲಿ ನಾನು ಇಟ್ಟಿದ್ದೀನಿ. ಅದಕ್ಕೆ ನೋಡಿ, ಎರಡು ಬಾಳೆಹಣ್ಣು, ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪನೇ ದ್ರಾಕ್ಷಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಗೋಡಂಬಿ, ಬಾದಾಮಿ ಎಲ್ಲನೂ ಸಹ ತೊಗೋಬೋದು, ಪಿಸ್ತಾ. ಅದನ್ನು ನಾನು ಬರೀ ದ್ರಾಕ್ಷಿಯನ್ನು ತೊಗೊಂಡು ಈಗ ತುಪ್ಪ ಕರಗಿದೆ ನೋಡಿ, ಅದು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಹತ್ತು ನಿಮಿಷದ ಮುಂಚಿತವಾಗಿ ಒಂದು ಇಡೀ ಅವಲಕ್ಕಿಯನ್ನು ಒಂದು ಸಾರಿ ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿಟ್ಟಿದ್ದೆ ನಾನು. ಅದು ಅಷ್ಟೇ ಒಂದು ನೆಂದಿದೆ ಅದು. ನಾವೊಂದು ಸ್ನಾನವನ್ನು ಮಾಡಿ ಬರೋಷ್ಟರೊಳಗಡೆ ಅವಲಕ್ಕಿ ನೆನೆಸೋದ್ರೆ, ಆಮೇಲೆ ಬಂದು ನಾವು ಪ್ರಸಾದವನ್ನು ಅದ್ರೊಳಗೆ ಒಂದು ಟೇಸ್ಟಿಯಾಗಿ ಮತ್ತು ರುಚಿಯಾಗಿಯೂ ಆಗುತ್ತೆ ಪ್ರಸಾದ, ಬೇಗನೆ ರೆಡಿಯಾಗುತ್ತೆ. ರಾಯರಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಒಂದು ಏನು ಹೇಳ್ತೀವಿ, ಒಂದು ಭಕ್ತಿಯಿಂದ ಒಂದು ಮನಸ್ಸಲ್ಲಿ ಏನನ್ನು ಸಹ ನಾವು ಇರಿಸ್ಕೊಳ್ಳದೆ ಒಂದು ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ ರಾಯರ ಸೇವೆ ಮಾಡಿದರೆ ಖಂಡಿತವಾಗಿಯೂ ರಾಯರು ನಮ್ಮನ್ನು ಹರಸ್ತಾರೆ, ಆಶೀರ್ವದಿಸ್ತಾರೆ, ನಮ್ಮನ್ನು ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ನೋಡಿ, ಅವಲಕ್ಕಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಬೇಕಾದರೆ ಬೆಲ್ಲವನ್ನು ಸಹ ಸೇರಿಸ್ಬೋದು. ನಾನು ಸಕ್ಕರೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ಟೌ ಸಿಮ್ಮಲ್ಲೇ ಇರಲಿ, ಹೈ ಫ್ಲೇಮೆಲ್ಲ ಮಾಡಬೇಡಿ, ಸೀದೋಗುತ್ತೆ. ಹಾಗಾಗಿ ಸ್ವಲ್ಪನೇ ಮಾಡ್ತೀವಿ ನೋಡಿ. ಅದಕ್ಕೋಸ್ಕರನೇ ನಾ ನೀವು ಬೇಕಾದರೆ ಜಾಸ್ತಿ ಬೇಕಾದರೂ ಮಾಡಿ. ನಾನು ಒಂದು ಹಿಡಿಯೋಷ್ಟು ಅಷ್ಟೇ ನೆನೆಸಿಟ್ಟಿದ್ದೆ. ಎರಡು ಬಾಳೆಹಣ್ಣನ್ನು ತೊಗೊಂಡು ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಸ್ಲೈಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದಂತೂ ತುಂಬ ರುಚಿಯಾಗಿರುತ್ತೆ, ರಾಯರಿಗೂ ಅಷ್ಟೇ ತುಂಬಾ ಪ್ರಿಯ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ರಾಯರನ್ನು ಒಂದು ನಾವು ಮನಸ್ಸಲ್ಲಿ ಏನನ್ನು ಸಹ ಕಲ್ಮಶವನ್ನು ಇರಿಸ್ಕೊಳ್ಳದೆ ಒಂದು ಭಕ್ತಿಯಿಂದ ನಮ್ಮ ಒಂದು ಕೋರಿಕೆಯನ್ನು ರಾಯರಲ್ಲಿ ಕೇಳಿದಾಗ ತಕ್ಷಣಕ್ಕೆ ಪರಿಹಾರ ಆಗುವಂಥವನ್ನ ತಕ್ಷಣಕ್ಕೆ ಅಂದರೆ ಈಡೇರಿಸುವಂತಹ ಒಂದು ಕೆಲಸ ಕಾರ್ಯಗಳನ್ನು ತಕ್ಷಣಕ್ಕೆ ನೆರವೇರಿಸ್ತಾರೆ. ಒಂದೊಂದು ಸಾರಿ ಒಂದು ಸ್ವಲ್ಪ ನಿಧಾನ ಆದ್ರೂ ಸಹ ಖಂಡಿತವಾಗಿಯೂ ನಮ್ಮ ಕೈ ಹಿಡಿತಾರೆ ರಾಯರು. ನೋಡಿ, ಈಗ ಒಂದು ಸ್ವಲ್ಪನೇ ಹಾಲನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿನೂ ಹಾಲನ್ನು ಸೇರಿಸೋದು ಬೇಡ, ತುಂಬ ನೀರಾದರೆ ಚೆನ್ನಾಗಿರಲ್ಲ. ಇಷ್ಟ ಆದರೆ ಸಾಕು. ನೋಡಿ, ಒಂದು ಅರ್ಧ ಬಟ್ಲಷ್ಟು ಅಥವಾ ಅರ್ಧ ಲೋಟದಷ್ಟು ನೀ ಹಾಲನ್ನು ಸೇರಿಸ್ತಾ ಇದ್ದೀನಿ ನಾನು. ಹಾಲನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪನೇ ಕುದಿಸಿದರೆ ಆಯಿತು. ಒಂದು ರಾಯರ ಒಂದು ನೈವೇದ್ಯಕ್ಕೆ ನೈವೇದ್ಯಕ್ಕೆ ಒಂದು ಬಾಳೆಹಣ್ಣು ಅವಲಕ್ಕಿಯ ಪ್ರಸಾದ ಅಥವಾ ನೈವೇದ್ಯ ರೆಡಿಯಾಯಿತು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ನೀವು ಸಹ ಟ್ರೈ ಮಾಡಿ ನೋಡಿ. ಹಾಗೆ ಒಂದು ಈ ರೀತಿಯಾಗಿ ಪ್ರಸಾದವನ್ನು ಮಾಡಿ ರಾಯರಲ್ಲಿ ನಮ್ಮ ಕೋರಿಕೆಯನ್ನು ಇಟ್ಟಾಗ, ಒಂದು ಪೂಜೆಯನ್ನು ಒಂದು ಮನಪೂರ್ವಕವಾಗಿ ಭಕ್ತಿಯಿಂದ ಒಂದು ರಾಯರನ್ನು ಪೂಜೆ ಮಾಡಿದಾಗ ಖಂಡಿತವಾಗಿಯೂ ರಾಯರ ಕೈ ಹಿಡದೇ ಹಿಡಿತಾರೆ ಸ್ನೇಹಿತರೆ. ಹೌದು, ಅದು ಸಹ ನನ್ನ ಅನುಭವಕ್ಕೂ ಸಹ ಬಂದಿದೆ. ರಾಯರು ಅಷ್ಟೇ ಪ್ರತಿನಿತ್ಯವೂ ನಮ್ಮ ಮನೇಲಿ ಹೂವಿನ ಪ್ರಸಾದಗಳು ಆಗ್ತಾ ಇರ್ತವೆ.
ಇದೇ ರೀತಿಯಾಗಿ ನಾನೊಂದು ಎಂಬ್ರಾಯ್ಡ್ರಿ ಮಿಷನನ್ನು ತೊಗೊಂಡು ಬಂದಿದ್ದೀನಿ, ವೀಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಳ್ಳೆ ರೆಸ್ಪಾನ್ಸು ಸಹ ಬರ್ತಾ ಇದೆ, ಕಮೆಂಟುಗಳು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಅದಕ್ಕೆ ನನ್ನ ಒಂದು ನನಗೆ ಗೊತ್ತಿರುವ ಅಭಿಪ್ರಾಯವನ್ನು ನಾನು ಕಮೆಂಟಲ್ಲಿ ರಿಪ್ಲೈ ಮಾಡಿ ಮಾ ಆ ಒಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷನ್ ತರುವಾಗಲೂ ಅಷ್ಟೇ ನಾನು ಮೊದಲು ನನಗೆ ತುಂಬಾ ಗೊಂದಲ ಇತ್ತು, ಏನು ತರೋದು ಬೇಡವೋ, ಏನು ಮಾಡೋದು ಅಂತ. ಆಗ ನಾನು ರಾಯರಲ್ಲಿ ಒಂದು ಪೂಜೆ ಎಲ್ಲ ಮಾಡಿ ರಾಯರಲ್ಲಿ ಕೇಳಿಕೊಂಡೆ, ತರಬೇಕು ಅಂದರೆ ಹೂವಿನ ಪ್ರಸಾದ ಕೊಡಿ, ಇಲ್ಲ ಅಂದರೆ ಬೇಡ, ಈ ಥರ ಎಲ್ಲ ಕೇಳಿಕೊಂಡಾಗ ರಾಯರು ಒಂದು ತುಳಸಿಯ ಪ್ರಸಾದವನ್ನು ಅಲ್ಲದೆ ಇನ್ನೂ ಎರಡು ಹೂವಿನ ಪ್ರಸಾದ ಅಂದರೆ ನಾನು ಈ ಕೋರಿಕೆಯನ್ನು ಕೇಳಿಕೊಂಡು ರಾಯರಲ್ಲಿ ಹೂವಿನ ಪ್ರಸಾದವನ್ನು ಕೇಳಿದಾಗ ಮೂರು ಸಾರಿ ಹೂವಿನ ಪ್ರಸಾದವನ್ನು ಕೊಟ್ಟರು ಸ್ನೇಹಿತರೆ. ನನಗೆ ತುಂಬಾ ಖುಷಿ ಆಯಿತು. ನೋಡಿ, ಈ ಒಂದು ಪ್ರಸಾದ ಇಷ್ಟೇ ರೆಡಿ ಆಯಿತು. ಹಾಗೆ ರಾಯರ ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಾಗಿತ್ತು ಇವತ್ತು. ನೋಡಿ ಎಷ್ಟು ಚೆನ್ನಾಗಿ ಪ್ರಸಾದ, ಆಮೇಲೆ ಬಾಳೆಹಣ್ಣಿನ ನೈವೇದ್ಯನೂ ಸಹ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿ ಪೂಜೆಯು ಸಹ ನೆರವೇರಿತು. ರಾಯರು ಹೂವಿನ ಪ್ರಸಾದವನ್ನು ಕೊಟ್ಟರು. ತುಂಬ ಚೆನ್ನಾಗಿ ಒಂದು ಏನು ಹೇಳ್ತೀವಿ, ತುಂಬ ಖುಷಿಯಾಗುತ್ತೆ ಈ ರೀತಿಯಲ್ಲಿ ಪೂಜೆ ಆದಾಗ. ರಾಯರಿಂದ ಹೂವಿನ ಪ್ರಸಾದ ಸಿಕ್ತಂತೂ ನನಗಂತೂ ತುಂಬಾ ಖುಷಿಯಾಗುತ್ತೆ. ರಾಯರು ಹೂವಿನ ಪ್ರಸಾದ ಕೊಟ್ಟ ತಕ್ಷಣ ನನಗೆ ತುಂಬ ಖುಷಿಯಾಗುತ್ತೆ. ಓ, ರಾಯರಿದ್ದಾರೆ, ಕೈ ಬಿಡಲ್ಲ, ಕೈ ಹಿಡಿದು ನಡೆಸ್ತಾರೆ, ರಾಯರ ಆಶೀರ್ವಾದ ನಮ್ಮ ಮೇಲಿದೆ ಅನ್ನುವಂತಹ ಒಂದು ನಂಬಿಕೆ, ಒಂದು ಧೈರ್ಯ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹೌದು, ರಾಯರು ನಂಬಿದವ್ರನ್ನ ಎಂದಿಗೂ ಸಹ ಕೈ ಬಿಡಲ್ಲ ಅಂತ ನಾನು ಹೇಳ್ತಾನೆ ಬಂದಿದ್ದೀನಿ ಸ್ನೇಹಿತರೆ. ನಿಧಾನವಾಗಾದ್ರೂ ಸಹ ನಮ್ಮನ್ನು ಕೈ ಬಿಡಲ್ಲ ರಾಯರನ್ನು ನಂಬಿದರೆ. ನಮ್ಮನ್ನು ಒಂದು ಏನು ಹೇಳ್ತೀವಿ, ನಮ್ಮ ಒಂದು ಜೀವನವನ್ನು ಒಂದು ನಾವೇನು ಅಂದ್ಕೊಂಡಿರ್ತೀವಿ ನೋಡಿ, ಅದಕ್ಕಿಂತಲೂ ಚೆನ್ನಾಗಿ ನಡೆಯುವ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳ್ಬೋದು. ಇದೇ ರೀತಿಯಲ್ಲಿ ನನ್ನನ್ನು ಅಷ್ಟೇ ನಮ್ಮ ಎಷ್ಟೋ ಕಷ್ಟಗಳನ್ನು ಪರಿಹಾರ ಮಾಡಿ ನಮ್ಮ ಮನೆಯಲ್ಲಿ ಒಂದು ಪರಿಮಳ ಗ್ರಂಥದ ಮೂಲಕ ಬಂದು ನೆಲೆಸಿದ್ದಾರೆ ರಾಯರು. ತುಂಬಾ ಖುಷಿಯಾಗುತ್ತೆ. ನಾನು ಇವತ್ತು ಒಂದು ಎಂಬ್ರಾಯ್ಡ್ರಿ ವಿಡಿಯೋವನ್ನೇ ಶೇ ಮಿಷನ್ ಬಗ್ಗೆ ಆದರೆ ಆಗಲಿಲ್ಲ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನಾನು ಒಂದು ಬ್ಲೌಸ್ ಸ್ಟಿಚಿಂಗ್ ಇತ್ತು, ಒಂದು ವರ್ಕ್ ಆಗಿರುವಂಥ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಬೆಳಗ್ಗೆಯಿಂದ ವಿಡಿಯೋವನ್ನು ಶೇರ್ ಮಾಡಲಿಲ್ಲ. ಸೊ ಈಗ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ನಾನು. ಸೊ ವಿಡಿಯೋವನ್ನು ಕೊನೆ ತನಕನೂ ನೋಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಸಹ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾನು ಸಹ ನಿಮ್ಮ ಕಮೆಂಟಿಗೆ ಒಂದು ರಿಪ್ಲೈನ ಮಾಡ್ತೀನಿ. ನೋಡಿ, ಈಗ ರಾಯರು ಒಂದು ಹೂವಿನ ಪ್ರಸಾದ, ಹೂವಿನ ಪ್ರಸಾದ ಕೊಟ್ಟರು. ಪೂಜೆ ಆದಮೇಲೂ, ಪೂಜೆ ಆಗೋದಕ್ಕಿಂತ ಮುಂಚೆನೂ ಕೊಟ್ಟಿರ್ತಾರೆ, ಪೂಜೆ ಆದಮೇಲೂ, ಪೂಜೆ ಮಾಡುವಾಗ್ಲೂ ಸಹ ನೋಡಿ ಹೂವಿನ ಪ್ರಸಾದ ಆಯಿತು. ಪೂಜೆ ಮಾಡುವಾಗ್ಲೂ ಸಹ ಒಂದು ಹೂವಿನ ಪ್ರಸಾದವನ್ನು ಕೊಡ್ತಾರೆ. ಹಾಗೆಯೇ ಪೂಜೆ ಆದಮೇಲೂ ಅಷ್ಟೇ ಎಷ್ಟೋ ಒಂದು ಹೂವಿನ ಪ್ರಸಾದಗಳು ಆಗಿರ್ತವೆ ಸ್ನೇಹಿತರೆ ನಮ್ಮ ಮನೆಯಲ್ಲಿ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ ನೋಡಿ ಹೂವಿನ ಪ್ರಸಾದವನ್ನು ಕೊಟ್ಟರು. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.